ಜೋಳದ ರೊಟ್ಟಿ ಸ್ಥಿತಿ ಹೇಗಿದೆ ನೋಡಿ.
ಹಾಕು ಬೈಸ್ಕೊ.
ಹೋಯ್ತು ಅಂತ ಅಂದಿದ್ದೀನಿ ಗೊತ್ತಾ, ರೋಬೋಟ್ ಅದೆಲ್ಲ ಕೆಲಸ ಮಾಡುತ್ತೆ. ನಮ್ಮ ಅಮ್ಮಂಗೆ ಸರ್ಪ್ರೈಸ್ ಅದು. ನಾನು ಆ್ಯಕ್ಚುಲಿ ಎರಡು ತಿಂಗಳಾಗಿತ್ತು ಅನಿಸುತ್ತೆ ತೋಟಕ್ಕೆ ಬರ್ದಲೆ. ನಾನು ಹೇಳಿದ್ದು ಈ ಜಾಗ.
ಪರ್ಫ್ಯೂಮ್ ಸಿಗ್ಬೇಕು ನಮಗೆ.
ಎಲ್ರಿಗೂ ನಮಸ್ಕಾರ and welcome back to my channel. So ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಸಾನುಗೆ ಹೇಳ್ಕೊಡ್ತಾ ಇದ್ದೆ, ಅವಳಿಗೆ ಎಕ್ಸಾಮ್ ಇತ್ತು. ನಾನು ಯೂಶ್ವಲಿ ಬೆಳಗ್ಗೆ ಹೊತ್ತು ಎಳ್ನೀರು ಕುಡಿತೀನಿ ಅಥವಾ ಕಿತ್ತಳೆ ಹಣ್ಣು ತಿಂತೀನಿ. ಸೊ ಇವತ್ತು ಎಳ್ನೀರು ಕುಡ್ದು ನಾನು ಸೀಬೆಹಣ್ಣು ತಿಂತಿದ್ದೀನಿ. ಅದು ನಮ್ಮ ತೋಟದ್ದೇ. ಸೊ ಕಲರ್ಫುಲ್ ಆಗಿದೆ, ಅಂದರೆ ಹಣ್ಣಾಗಿದೆ. ಬಟ್ ಹಣ್ಣಿಗಿಂತ ನನಗೆ ಕಾಯಿ ಇಷ್ಟ ಸೀಬೆಹಣ್ಣು. ಅಮ್ಮ ಹೆಚ್ಕೊಟ್ರಲ್ಲ, ಸೊ ಅದಕ್ಕೆ ತಿಂತಾ ಇದ್ದೀನಿ ಇವಾಗ. ನಾನು ಬೆಳಗ್ಗೆ ಹೊತ್ತು ನೀವು ಹಾಗೆ ತಿಂದರೆ ತುಂಬ ಒಳ್ಳೆಯದು. ಅರ್ಧ ಹೋಯ್ತಲ್ಲ ಚೇತೋ,
ಹಾಕು ಬೈಸ್ಕೊ.
ಹೋಯ್ತು. ಅದೇ ಹೆಂಗೋ ಒಂದು ಹಾಕ್ತೀನಿ. ನಮ್ಮ ಅಮ್ಮ ಪಕ್ಕ ಬೈತಾರೆ ಇವಾಗ. ದೇವ್ರೆ. ಇವತ್ತು ನಾನು ನಮ್ಮ ಮನೆಗೆ ಏನೋ ಅಂತ ತಂದಿದ್ದೀನಿ ಗೊತ್ತಾ, ರೋಬೋಟ್. ಅದೆಲ್ಲ ಕೆಲಸ ಮಾಡುತ್ತೆ. ನಮ್ಮ ಅಮ್ಮಂಗೆ ಸರ್ಪ್ರೈಸ್ ಅದು. ಅವ್ರು ತುಂಬ ದಿನದಿಂದ ಕೇಳ್ತಾ ಇದ್ರು. ಚಾರ್ಲಿಗೆ ಮತ್ತೆ ಗುಡ್ಡಿಗೆ ಊಟ. Sit Charlie, sit sit Charlie, sit. ನಾನು ಕೊಡಲ್ಲ, ಸಿಟ್ ಸಿಟ್. ಹಾಂ, ಓಹೋ, ಹತ್ತತ್ರ ಬರ್ತೀನಿ ಬರ್ತೀನಿ ತಡಿಯೋ. ಅಯ್ಯೋ, ತಡ್ಕೊಳೋದು ಇಲ್ಲ ಅವನು. ಜೋಳದ ರೊಟ್ಟಿ ಸ್ಥಿತಿ ಹೇಗಿದೆ ನೋಡಿ. ಮರ್ತ್ಬಿಟ್ಟು ಗುಡ್ಡು ಮತ್ತೆ ಚಾರ್ಲಿಗೆ ಊಟ ಹಾಕಕ್ ಹೋಗಿದ್ನಲ್ಲ, ಈ ಥರ ಆಗಿದೆ. ಏನು ತಿಂತಿದ್ದು?
ಹ್ಞೂ
ಏನು ತಿಂತಿದ್ಯಾ?
ಜೋಳದ ರೊಟ್ಟಿ. ಮತ್ತು ಇದೇನಿದು?
ಸಾರು, ಅಂದರೆ ತರಕಾರಿ ಸಾರು,
ಯಾವ ಯಾವ ತರಕಾರಿ ಇದು? ಕುಂಬಳಕಾಯಿ.
ಕುಂಬಳಕಾಯಿ ಅನ್ಸುತ್ತೆ.
ಚೆನ್ನಾಗಿದೆ.
ನಮ್ಮ ಮನೇಲಿ ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ತರಿಸಿದ್ದೀನಿ ನಮ್ಮ ಅಮ್ಮಂಗೆ ಸರ್ಪ್ರೈಸ್ ಕೊಡೋಕ್ಕೆ. ಸೊ ವಿಮೆನ್ಸ್ ಡೇ ಸ್ಪೆಷಲ್ ಪ್ರಯುಕ್ತ ಇದು ನಮ್ಮಮ್ಮಗೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಅವರೇ ಓಪನ್ ಮಾಡಲಿ, ಬನ್ನಿ.
ಅಮ್ಮ ತುಂಬ ದಿನದಿಂದ ಕೇಳ್ತಾ ಇದ್ರು ಈ ರೋಬೋ ವ್ಯಾಕ್ಯೂಮ್ ಕ್ಲೀನರ್. ಇದು ಟೂ ಬ್ರಷಸ್ ಈ ಥರ ಫಿಟ್ ಮಾಡಬೇಕು and charging is also very easy. Just ಈ ಥರ ಫಿಕ್ಸ್ ಮಾಡಿದ್ರೆ ಆಯಿತು. ಆ್ಯಂಡ್ ಈವನ್ ವಾಯ್ಸಿಂದ it will inform while charging. The best part ಏನಪ್ಪ ಅಂದರೆ you can connect this to your mobile app smart home. ವೈಫೈಯಿಂದ connect ಮಾಡ್ಕೊಂಡಾದ್ಮೇಲೆ it will show the blueprint of the cleaning areas and ನೀವು ಇದನ್ನ ಮ್ಯಾನ್ಯುಯಲಿ ಕೂಡ ಸೆಟ್ ಮಾಡ್ಕೋಬಹುದು. After that it started cleaning. And ಫ್ರಂಟಲ್ಲಿ it has bumper, so obstacles ಎಲ್ಲ ಬಂದರೆ ರೋಬೋಗೆ ಹಾರ್ಮ್ ಆಗಲ್ಲ. Plus it has super sensor power and it automatically turns away. Even mat ಮೇಲೆಲ್ಲ ಈಸಿಯಾಗಿ ಅದಾಗದೆ ಹೋಗಿ ಕ್ಲೀನ್ ಮಾಡುತ್ತೆ. ಆ್ಯಂಡ್ ನೀವು ಇದನ್ನು ಮ್ಯಾನ್ಯುಯಲಿ ರಿಮೋಟ್ ಕಂಟ್ರೋಲ್ ಥರನೂ ಯೂಸ್ ಮಾಡ್ಕೋಬಹುದು. ಯಾವಾಗ ಬೇಕೋ ಆಗ ಕ್ಲೀನಿಂಗ್ ಟೈಮ್ ಕೂಡ ಶೆಡ್ಯೂಲ್ ಮಾಡ್ಕೋಬಹುದು. ಸೆಟ್ಟಿಂಗ್ಸಲ್ಲಿ you have various work mode options like drying suction or wet mop. After cleaning ನೀವು ಇದನ್ನ ಈಸಿಯಾಗಿ ರಿಮೂವ್ ಮಾಡ್ಕೋಬಹುದು. ಆ್ಯಂಡ್ ಈ ಕ್ಲಾತ್ನ ವಾಶ್ ಮಾಡಿ you can even reuse it. Cleaning brush with blades ಇದೆ, ಸೊ that ಇಲ್ಲಿ ಹೇರ್ ಎಲ್ಲ ಸಿಗಾಕೊಂಡ್ರೆ ಕ್ಲೀನ್ ಮಾಡ್ಕೋಬಹುದು. ಆ್ಯಂಡ್ ಇಷ್ಟು ಡಸ್ಟ್ ಎಲ್ಲ ರಿಮೂವ್ ಆಯಿತು. ಓವರ್ ಆಲ್ ಈ ರೋಬೋ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಮೋರ್ ಓವರ್ ನನ್ನ ಕೆಲಸ ಮಾಡೋದು ತಪ್ಪಲ್ಲ ಅಂತ ತುಂಬಾ ಖುಷಿ ಆಯಿತು. If you want this product, ನಾನು Product ಲಿಂಕನ್ನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. You can check it out there. ನನ್ನ ತಮ್ಮ ಗಂಜಿಯನ್ನು ಮಾಡಿಕೊಟ್ಟಿದ್ದಾನೆ ಗೊತ್ತಾ? ಟೇಸ್ಟ್ ಮಾಡ್ತೀನಿ ಹೇಗಿದೆ ಅಂತ. ಚೆನ್ನಾಗಿ ಮಾಡಿ, ಅವನಿಗೆ ತುಂಬ ಇಷ್ಟ ಗಂಜಿ ಅನ್ನ ಅಂದರೆ. ಸೊ ಮಾಡಿಕೊಟ್ಟಿದ್ದಾನೆ ನಮಗೆ. ಇದು ಚೇತುವಿಂದ ಕಲ್ತಿದ್ದು, ಚೇತು ರೆಸಿಪಿ ಇದು ಗಂಜಿ ಅನ್ನ. ನನಗಂತೂ ಚೂರು ಇಷ್ಟ ಇರ್ತಿರ್ಲಿಲ್ಲ ಗಂಜಿ ಅನ್ನ ಅಂತ ಅಂದ ತಕ್ಷಣ ನನಗೆ ಬರೀ ಹುಷಾರಿಲ್ಲ ಥರ ಫೀಲ್ ಬರುತ್ತಿತ್ತು.
ಇವಾಗ ನೋಡು,
ಇವಾಗ ಎಲ್ಲ ಟೈಮಲ್ಲೂ ತಿಂತೀನಿ ಅಷ್ಟೆ.
ಅಷ್ಟು ಸಕ್ಕತ್ತಾಗಿ ಮಾಡೋದು ಹೇಳ್ಕೊಟ್ಟಿದ್ದೀನಿ ಅಂತ ಅರ್ಥ.
ನೈಸ್.
ಗಂಜಿಯನ್ನು ಪ್ಲಸ್ ಉಪ್ಪಿನಕಾಯಿ ಇದೆಯಲ್ಲ, that is unbeatable combination. ನಿಂಗೆ ಗೊತ್ತಾಗಬೇಕು.
ತಿಂತಿಲ್ವಾ ಇವಾಗ? ಸೊ ಗೈಸ್, ಇವಾಗ ತೋಟಕ್ಕೆ ಹೋಗ್ತಾ ಇದೀವಿ. ತುಂಬ ದಿನ ಆಗಿತ್ತು ಹೋಗ್ದಲೆ. ತೋಟಮ್ಮ ಅವರು ಅವರ ಗಾಡೀಲಿ ಬರ್ತಾರೆ, ನಾವು ಇನ್ನೊಂದು ಗಾಡೀಲಿ ಹೋಗೋದು. Charlie bye, Charlie bye, Charlie. ಎಷ್ಟು ಯೂಸ್ ಆಗ್ತಿದೆ ಅಲ್ಲ?
ಇದು ಬೇರೆ ಅಟ್ಯಾಚ್ಮೆಂಟ್ ಹಾಕ್ಬೇಕು ಕಣೆ, ಅವನು ಅರ್ಜೆಂಟಿಗೆ ಬೇರೆ ತಗೊಂಬಂದಿದ್ದಾನೆ.
Hello guys, how are you?
ನಾನು ಹೇಳಿದ್ದು ಈ ಜಾಗ
ಇಲ್ಲಿ
ಓಕೆ, ಇಲ್ಲಿ ಇಲ್ಲಿ ನಾನು ಆ್ಯಕ್ಚುಲಿ ಎರಡು ತಿಂಗಳಾಗಿತ್ತು ಅನಿಸುತ್ತೆ ತೋಟಕ್ಕೆ ಬರ್ದಲೆ. ಮಳೆಗಾಲದಲ್ಲಿ ಬಂದಿದ್ದು ಬಿಟ್ಟರೆ ಇವಾಗ ಬಂದೇ ಇರಲಿಲ್ಲ. ಹಂಗೆ ಹಿಂಗೆ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ. ಇವತ್ತು ಬರಂಗಾಯಿತು. ಇವತ್ತಷ್ಟು ಬಿಸಿಲಿಲ್ಲ, ಕೂಲಾಗಿದೆ ವೆದರ್. ಎಂತ ಮಾಡ್ತಿದ್ದೀಯ? ಎಂತ ಎಂತ ಮಾರೈತಿ ಇದು?
ಎನ್
ನನ್ನನ್ನೇ ಫಾಲೋ ಮಾಡ್ಕೊಂಡು ಬರ್ತಿದ್ಯಲ್ಲ. ಹಾಂ, <laughs> ಬೇಡ, ನನ್ನೇ ಫಾಲೋ ಮಾಡು ಬಾ.
ಅನ್ಫಾಲೋ ಮಾಡ್ಲಾ? ಓಕೆ. ಭೂಮಿಕಾ ಹಾಯ್.
ಎಲ್ಲೋದ್ರು ನೀನಂತೂ ಬಿಡಲ್ಲ ಕಣೆ, ಹಿಂದೆ ಹಿಂದೆ ಬರ್ತಿಲ್ಲ ಚೇತು.
ಅವರಷ್ಟು ಕಾಮಾಗಿ ಕೂತಿದ್ದಾರೆ. ಅವ್ರದ್ದೊಂದು ಶಾರ್ಟ್ ತೆಕ್ಕೊಂಡ್ಬರ್ತೀನಿ. ಕರೆಕ್ಟಾಗಿ ಕೂತ್ಕೊಂಡ್ರಿ.
ಜೀವನ ಸಕಲಾಗಿ ಕಾಣಿಸ್ತಿದ್ದಲ್ಲ ದೇವ್ರು. ನಮ್ಗೆ ಈ ಥರ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ರೆ ಮೇಲ್ಗಡೆ ಕೂತ್ಕೊಂಡಿದ್ದಾನಲ್ಲ ದೇವರು,
ಹ್ಞೂ ಹಾಂ,
ಇನ್ನಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸೋಣ.
ಹೌದಲ್ವ?
ಕರೆಕ್ಟ್.
ಕಲಾಕಾರನೇ.
ಡ್ರೋನ್ ಶಾಟ್ ಅಲ್ಲಿ ನೋಡ್ತಾ ಇದ್ದಾನೆ ಎಲ್ಲಾನು.
Three sixty degree H D H D H D provision. ಹ್ಞೂ, ಎಲ್ಲಕ್ಕೆ mixie.
Around six forty seven ಆಗಿದೆ ಟೈಮು. ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಮಳೆ ಬಂತು, ಹಾಗೆ ಕುತ್ಕೊಂಡ್ವಿ, ಹಾಗೆ ಮಾತಾಡಿಕೊಂಡು ಇವಾಗ ಹೊರಟ್ವಿ. ಸೊ ಒಂದು ಬ್ಯೂಟಿಫುಲ್ ಮೆಮೊರಿ ತೊಗೊಂಡು ಹೋಗ್ತಾ ಇದ್ದೀನಿ ಇಲ್ಲಿಂದ. <laughs> Chethu Chethu after a very very long time ಈ ಥರ ಚಿಲ್ ಔಟ್ ಮಾಡಿದ್ದು.
Very long time.
ಹೊರಗೆ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡು,
ಲೈಕ್ ಇಲ್ಲಿ ಅಷ್ಟು ನೆಟ್ವರ್ಕ್ ಸಿಗಲ್ಲ ಅಲ್ಲ, ಸೊ ರಿಯಲಿ ಪೀಸ್ಫುಲ್ ಆಗಿರ್ಬೋದು. That is the main thing. So ಯಾರು ಕಾಲ್ ಮಾಡಿದ್ರು, ಏನು ನಡೀತಿದೆ ಹೊರಗಡೆ ಪ್ರಪಂಚದಲ್ಲಿ ಅಂತ ಗೊತ್ತಾಗಿಲ್ಲ ಇನ್ನೂ.
ಆಮೇಲೆ ಮಳೇಲಿ ನೆಂದಿದ್ದು
ಮಳೆ ಬರ್ತಾ ಇತ್ತು ಆ್ಯಕ್ಚುಲಿ.
ನಮಗೆ.
ನಾವು ಎದ್ದೋಗ್ಬೇಕು ಅಂತಲೇ ಅನ್ನಿಸ್ಲಿಲ್ಲ ನಮಗೆ.
ಹ್ಞೂ
ಕೂತ್ಕೊಂಡು ಆರಾಮಾಗಿ ಹಳೆ ಹಾಡುಗಳು ಕೇಳ್ತಾ ಎಂಜಾಯ್ ಮಾಡ್ಕೊಂಡು ಕೂತಿದ್ವಿ.
ಇದ್ರ ಮೇನ್ ಓನರ್ ಬಂದ್ಬಿಟ್ಟು ಯಾವ ಊರು?
ಯಾವುದು?
ಮೇನ್ ಓನರ್ ಇದೇ ಊರ?
ಇದೇ ಊರು, ಲೋಕಲ್ ಅವರು. ಹಾಂ ಹಾಂ.
ಲೋಕಲ್ ಲೋಕಲ್ ಅವರೇನಾ?
ಪ್ಲಾಂಟೇಶನ್ ಇದೆಯಾ ಅವ್ರದ್ದು?
ಎಲ್ಲಿ ಪ್ಲಾಂಟೇಶನು?
ಹಾಂ, ಗಿರಿ ರೋಡ್, ಮುಳ್ಳಯ್ಯನಗಿರಿ ರೋಡ್.
ಮುಳ್ಳಯ್ಯನಗಿರಿ. ನಮ್ಮೂರು ಅಲ್ಲ.
ಪರ್ಫ್ಯೂಮ್ ಸಿಗ್ಬೇಕು ನಮಗೆ.